ವೀಕ್ಷಕರೇ, ನ್ಯೂಸ್ ಲೆನ್ಸ್ನ ಇನ್ನೊಂದು ವಿಡಿಯೋ ನಿಮಗೆ ಸ್ವಾಗತ. ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆಯಲ್ಲಿ ನಡೆದ ಅನಾಚಾರಗಳಿಗೆ ಕೊನೆ ಎಂಬುದೇ ಇರಲಿಲ್ಲ. ಭಾರತೀಯರನ್ನು ಬ್ರಿಟಿಷರು ಅತ್ಯಂತ ಕೆಟ್ಟದಾಗಿ ನಡೆಸಿಕೊಂಡರು. ಚಿತ್ರಹಿಂಸೆ, ದಬ್ಬಾಳಿಕೆಯಿಂದ ಭಾರತೀಯರು ನಲುಗಿ ಹೋಗಿದ್ದರು. ಬ್ರಿಟಿಷರು ಭಾರತಕ್ಕೆ ಸ್ವಾತಂತ್ರ್ಯ ನೀಡಿ ದೇಶವನ್ನು ಬಿಟ್ಟು ತೆರಳಿದಾಗ ಬಡತನ, ರೋಗ ರುಜಿನವನ್ನು ಕೊಡುಗೆಯಾಗಿ ನೀಡಿದ್ದರು. ಆದರೆ ಭಾರತದಲ್ಲಿ ಕೊಳಗೇರಿ ಸಂಸ್ಕೃತಿಯನ್ನು ಕೂಡ ಬಿಟ್ಟು ಹೋಗಿದ್ದು ಬ್ರಿಟಿಷರೇ ಎನ್ನುವುದು ಅನೇಕ ಜನರಿಗೆ ತಿಳಿದಿರಲಾರದು. ಬಹುಶಃ ಭಾರತೀಯರು ಅದೇ ರೀತಿಯಲ್ಲಿ ಇದ್ದರೆ ಚೆಂದ ಎಂಬುದು ಬ್ರಿಟಿಷರ ಭಾವನೆಯಾಗಿತ್ತೇನೋ. ಹದಿನೆಂಟು ಎಂಬತ್ನಾಲ್ಕರಲ್ಲಿ ಬ್ರಿಟಿಷರು ಮುಂಬೈನ ಧಾರಾವಿಯಲ್ಲಿ ಸ್ಲಮ್ ಕಲ್ಚರ್ ಹುಟ್ಟುಹಾಕಿದರು. ಈ ಸ್ಲಮ್ ಕಲ್ಚರ್ ಶುರುವಾಗಿದ್ದು ಏಕೆ? ಈ ಸ್ಲಮ್ ಕಲ್ಚರ್ ನಿವಾರಣೆಗೆ ಆಳುವ ಸರ್ಕಾರಗಳ ಪ್ರಯತ್ನ ವಿಫಲವಾಗಿದ್ದು ಹೇಗೆ? ಮುಂತಾದ ವಿಷಯಗಳನ್ನು ಈಗ ತಿಳಿಯೋಣ. ಹದಿನೆಂಟು ಎಂಬತ್ನಾಲ್ಕರಲ್ಲಿ ಬ್ರಿಟಿಷರು ಮುಂಬೈನ ಕೇಂದ್ರ ಭಾಗದಲ್ಲಿದ್ದ ಕಾರ್ಖಾನೆಗಳನ್ನು ಹೊರಭಾಗಗಳಿಗೆ ಸ್ಥಳಾಂತರಿಸಲು ಬಯಸಿದರು. ಮುಂಬೈನ ಕೇಂದ್ರ ಭಾಗದಲ್ಲಿ ಬ್ರಿಟಿಷ್ ಶ್ರೀಮಂತ ಮೇಲ್ವರ್ಗದ ಜನರಿಗೆ ವಸತಿ ಸೌಕರ್ಯ ಕಲ್ಪಿಸುವುದು ಅವರ ಉದ್ದೇಶವಾಗಿತ್ತು. ಆದರೆ ಕಾರ್ಖಾನೆಗಳಿಂದ ಮಾಲಿನ್ಯ ಮುಂತಾದ ನೆಪಗಳನ್ನು ಇಟ್ಟುಕೊಂಡು ಸ್ಥಳಾಂತರ ಮಾಡಿದರು. ಹೀಗಾಗಿ ಕಾರ್ಖಾನೆಗಳಲ್ಲಿ ಕೆಲಸ ಮಾಡುತ್ತಿದ್ದ ಕಾರ್ಮಿಕರು ಬೇರೆ ದಾರಿ ಕಾಣದೆ ಮುಂಬೈನ ಕೇಂದ್ರ ಭಾಗದಿಂದ ಸ್ಥಳಾಂತರಗೊಂಡು ಧಾರಾವಿಯಲ್ಲಿ ನೆಲೆಸಬೇಕಾಯಿತು. ಆದರೆ ಅಲ್ಲಿ ನೆಲೆಸುವುದಕ್ಕೆ ವಸತಿ ಸೌಕರ್ಯ ಸಿಗದೆ ಕೈಗೆ ಸಿಕ್ಕ ತಗಡು, ಪ್ಲಾಸ್ಟಿಕ್ ಮುಂತಾದ ವಸ್ತುಗಳಿಂದ ಗುಡಿಸಲು ನಿರ್ಮಿಸಿದರು. ಇನ್ನು ಕೆಲವರು ಮಣ್ಣಿನ ಮನೆಗಳನ್ನು ನಿರ್ಮಿಸಿದರೂ ಯಾವುದೇ ವಿನ್ಯಾಸ ಇರಲಿಲ್ಲ. ಸೂಕ್ತ ಶೌಚಾಲಯ ವ್ಯವಸ್ಥೆಯಂತೂ ಇರಲಿಲ್ಲ. ಕ್ರಮೇಣ ಮುಂಬೈಗೆ ಕೆಲಸ ಅರಸಿಕೊಂಡು ಬಂದ ಅನೇಕ ಜನರು ಧಾರಾವಿಯನ್ನೇ ವಸತಿಗಾಗಿ ಆಶ್ರಯಿಸಿಕೊಂಡರು. ಹೀಗೆ ಮುಂಬೈನಲ್ಲಿ ಆರಂಭವಾದ ಸ್ಲಮ್ ಕಲ್ಚರ್ ಕೊನೆಗೆ ಇಡೀ ಭಾರತವನ್ನು ನಾಯಿ ಕೊಡೆಗಳಂತೆ ವ್ಯಾಪಿಸಿತು. ಆದರೆ ಹತ್ತೊಂಬತ್ತು ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ಕಿದ ಬಳಿಕ ಆಳುವ ಸರ್ಕಾರಗಳು ಆ ಕಡೆ ಗಮನವನ್ನು ವಹಿಸಿ ಸ್ಲಮ್ ಕಲ್ಚರ್ ನಿವಾರಣೆಗೆ ಪ್ರಯತ್ನಿಸಲೇ ಇಲ್ಲ. ಹಳ್ಳಿಗಳಿಂದ ನಗರ ಪ್ರದೇಶಗಳಿಗೆ ಕೆಲಸ ಹುಡುಕಿಕೊಂಡು ಅಪಾರ ಸಂಖ್ಯೆಯಲ್ಲಿ ಜನರು ಬರಲಾರಂಭಿಸಿದರು. ಅವರಿಗೆ ಸೂಕ್ತ ವಸತಿ ಕಲ್ಪಿಸಲು ಆಳುವ ಸರ್ಕಾರಗಳು ವಿಫಲವಾದವು. ನಗರಗಳಲ್ಲಿ ದುಬಾರಿ ಬಾಡಿಗೆ ತೆರುವಷ್ಟು ಆರ್ಥಿಕ ಶಕ್ತಿ ಇಲ್ಲದ ಜನರು ಬೇರೆ ದಾರಿ ಕಾಣದೆ ಕೊಳಗೇರಿಗಳಲ್ಲೇ ವಾಸ ಆರಂಭಿಸಿದ್ದರು. ಆದರೆ ಅವುಗಳಲ್ಲಿ ಶೌಚಾಲಯ ಮುಂತಾದ ಸೌಲಭ್ಯಗಳಿಲ್ಲದೆ ಅನೈರ್ಮಲ್ಯದಿಂದ ರೋಗ ರುಜಿನಗಳಿಗೆ ಗುರಿಯಾದರು. ಕೆಲವು ವಿದೇಶಿಯರು ಈ ಕೊಳಗೇರಿಗಳನ್ನು ಚಿತ್ರೀಕರಿಸಿ "This is the reality of India" ಎಂದು ಹೊರ ಜಗತ್ತಿಗೆ ಬಿಂಬಿಸಿದರು. ಆದರೆ ಭಾರತ ಸಾಧಿಸಿದ ಅಭಿವೃದ್ಧಿಯನ್ನು, ಭಾರತ ಸಾಧಿಸಿದ ಪ್ರಗತಿಯನ್ನು ಮರೆಮಾಚಿದರು. ಸರ್ಕಾರ ಇತ್ತೀಚೆಗೆ ಧಾರಾವಿ ಸ್ಲಂ ಪುನರಭಿವೃದ್ಧಿಗೆ ನಿರ್ಧರಿಸಿ ಟೆಂಡರ್ ಕರೆದಿತ್ತು. ಅದಾನಿ ಗ್ರೂಪ್ಗೆ ಟೆಂಡರ್ ಸಿಕ್ಕಿದ್ದಕ್ಕೆ ಆಕ್ಷೇಪ ಕೇಳಿ ಬಂದಿತ್ತು. ಕೊನೆಗೆ ಮುಂಬೈ ಹೈಕೋರ್ಟ್ ಅದಾನಿ ಗ್ರೂಪ್ಗೆ ಧಾರಾವಿ ಸ್ಲಂ ಪುನರಭಿವೃದ್ಧಿ ಟೆಂಡರ್ ನೀಡಿದ್ದನ್ನು ಎತ್ತಿ ಹಿಡಿದು ಹಸಿರು ನಿಶಾನೆ ನೀಡಿದೆ. ಧಾರಾವಿ ಸ್ಲಂನ ಇನ್ನೂರ ಐವತ್ತಾರು ಹೆಕ್ಟೇರ್ ಪ್ರದೇಶದ ಮರು ಅಭಿವೃದ್ಧಿಗೆ ಐದು ಸಾವಿರದ ಅರವತ್ತೊಂಬತ್ತು ಕೋಟಿ ರು ಮೌಲ್ಯದ ಟೆಂಡರ್ ಅದಾನಿ ಗ್ರೂಪ್ ಪಾಲಾಗಿದೆ. ಧಾರಾವಿ ಸ್ಲಂ ಪುನರಭಿವೃದ್ಧಿ ಮಾದರಿಯಲ್ಲಿ ಬೆಂಗಳೂರು, ಹೈದರಾಬಾದ್ ಮತ್ತಿತರ ನಗರಗಳಲ್ಲಿರುವ ಸ್ಲಂಗಳ ಪುನರಭಿವೃದ್ಧಿ ಮಾಡುವುದು ಅಷ್ಟೇ ಅಗತ್ಯವಾಗಿದೆ. ಈ ಮೂಲಕ ಭಾರತದಲ್ಲಿ ಸ್ಲಂ ಕಲ್ಚರ್ಗೆ ಇತಿಶ್ರೀ ಹೇಳುವುದು ಈಗಿನ ಸರ್ಕಾರಗಳ ಕರ್ತವ್ಯವಾಗಿದೆ. ವೀಕ್ಷಕರೇ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.